Hello guys, India versus England third test day 2 ಈಗ ಮುಕ್ತಾಯವಾಗಿದೆ. ಇತಿಹಾಸ ನಿರ್ಮಿಸಿದ ರವಿ ಅಶ್ವಿನ್ ಇನ್ನು 90 ವರ್ಷದ ದಾಖಲೆ ಕೂಡ ಈಗ ಪೀಸ್ ಪೀಸ್ ಆಗಿದೆ. ಇನ್ನು ಅಶ್ವಿನ್ ಅವರು ಬಾಲಿಂಗ್ನಲ್ಲಿ ಈಗ ವಿಶ್ವ ದಾಖಲೆ ಬರೆದಿದ್ದಾರೆ. ಅಂದರೆ 500 ವಿಕೆಟ್ ಈ ಟೆಸ್ಟ್ನಲ್ಲಿ ಈಗ ಪಡೆದುಕೊಂಡರು. ನೋಡ್ಬೋದು, ಮೊದಲೇನಪ್ಪ ಅಂದರೆ fewest matches to 500 test wickets ನೋಡಿದರೆ ಮುತ್ತಯ್ಯ ಮುರಳೀಧರನ್ ಅವರು 87 ಪಂದ್ಯಗಳಿಂದ 500 ವಿಕೆಟ್ ಪಡೆದಿದ್ದರು. ಇನ್ನು ರವಿ ಅಶ್ವಿನ್ ಈಗ 98 ಪಂದ್ಯಗಳಿಂದ 500 ವಿಕೆಟ್ ಪಡೆದಿದ್ದಾರೆ. ಇನ್ನು ಅನಿಲ್ ಕುಂಬ್ಳೆ ದಾಖಲೆ ಕೂಡ ಇಲ್ಲಿ ಪೀಸ್ ಪೀಸ್ ಆಗಿದೆ. ಅಂದರೆ ಅನಿಲ್ ಕುಂಬ್ಳೆ 105 ಪಂದ್ಯಗಳಲ್ಲಿ 500 ವಿಕೆಟ್ ಪಡೆದರೆ, ಶೇನ್ ವಾರ್ನ್ 108 ಪಂದ್ಯಗಳಲ್ಲಿ 500 ವಿಕೆಟ್ ಪಡೆದರು. ಇನ್ನು ಗ್ಲೆನ್ ಮ್ಯಾಕ್ಗ್ರಾತ್ ಅವರು 110 ಪಂದ್ಯಗಳಿಂದ 500 ವಿಕೆಟ್ ಪಡೆದಿದ್ದರು. ಬಟ್ ಇನ್ನು ಮತ್ತೊಂದು ವಿಶ್ವ ದಾಖಲೆ ಏನಪ್ಪ ಅಂತಂದರೆ fewest balls to 500 test wickets ನೋಡೋದಾದರೆ ನೋಡ್ಬೋದು. ಇನ್ನು ಗ್ಲೆನ್ ಮ್ಯಾಕ್ಗ್ರಾತ್ ಅವರು 25,528 ಬಾಲ್ಸ್ಗೆ 500 ವಿಕೆಟ್ ಪಡೆದರೆ, ಆರ್ ಅಶ್ವಿನ್ 25,714 ಬಾಲ್ಗೆ 500 ವಿಕೆಟ್ ಪಡೆದರು. ಇನ್ನು ಜೇಮ್ಸ್ ಆ್ಯಂಡರ್ಸನ್ ಅವರ ದಾಖಲೆ ಕೂಡ ಪೀಸ್ ಪೀಸ್ ಆಗಿದೆ. ಜೇಮ್ಸ್ ಆ್ಯಂಡರ್ಸನ್ ಈಗ 28,150 ಬಾಲ್ನಿಂದ 500 ವಿಕೆಟ್ ಪಡೆದರು. ಸ್ಟುವರ್ಟ್ ಬ್ರಾಡ್ ನೋಡೋದಾದರೆ 28,430 ಬಾಲ್ಸ್ಗೆ 500 ವಿಕೆಟ್ ಪಡೆದರು. ಇನ್ನು ಸಿ ವಾಲ್ಸ್ ಕೂಡ 28,833 ಬಾಲ್ಗೆ 500 ವಿಕೆಟ್ ಪಡೆದರು. ಇನ್ನು ಈ ಒಂದು ದಾಖಲೆ ಕೂಡ ಈಗ ಅಶ್ವಿನ್ ಅವರು ನುಚ್ಚುನೂರು ಮಾಡಿದ್ದಾರೆ. ಹೀಗಾಗಿ ವಿಶ್ವ ದಾಖಲೆ ಬರೆದ ಅಶ್ವಿನ್ ಅಂತ ಹೇಳ್ಬೋದು. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮಗೆ ಕಮೆಂಟ್ ಕೂಡ ಮಾಡಿ. Thank you.